ನಮಸ್ಕಾರ ಸ್ನೇಹಿತರೆ, ಒಂದು ಪ್ರಶ್ನೆ ಕೇಳ್ತೇನೆ. ಪ್ರತಿದಿನ ನಿಮ್ಮ ಫೋನ್ ಚಾರ್ಜ್ ಮಾಡ್ತೀರಾ? ಆದರೆ ನಿಮ್ಮದೇ ದೇಹಕ್ಕೆ ಚಾರ್ಜ್ ಕೊಡೋದನ್ನ ಎಷ್ಟು ಜನ ಮರ್ತಿದ್ದೀರಿ? ನೀವಿವತ್ತಿಲ್ಲಿದ್ದೀರಾ ಅಂದ್ರೆ ನಿಮ್ಮ ದೇಹ ನಿಮ್ಮೊಡನೆ ಇನ್ನೂ ಮಾತಾಡ್ತಿದೆ ಅಂತರ್ಥ. ನನಗೆ ಸಮಯ ಕೊಡು, ನಾನ್ ನಿನ್ನನ್ನ ಬದಲಾಯಿಸ್ತೇನೆ ಅಂತಾದ್ ನಿಮ್ಮನ್ನು ಕೇಳ್ತಿದೆ. ನಾವಿವತ್ತು ದಿನ ಪೂರಾ ಕೆಲಸ, ಸ್ಟ್ರೆಸ್, ಮೊಬೈಲ್, ಟ್ರಾಫಿಕ್, ಜವಾಬ್ದಾರಿಗಳು ಅಂತ ಓಡ್ತಿರ್ತೇವೆ. ಆದರೆ ಬೆಳಗ್ಗೆ ಎದ್ದು ಕನ್ನಡಿಯಲ್ಲಿ ನೋಡಿದಾಗ ಮುಖದ ಮೇಲಿನ ದಣಿವು, ಕಣ್ಣಿನ ಕೆಳಗಿನ ಕಪ್ಪು ವೃತ್ತಗಳು, ಉಸಿರಾಟದ ತೂಕ, ಎದೆಗೆ ಒತ್ತಡ, ಇವೆಲ್ಲವೂ ಒಂದು ಮಾತು ಹೇಳ್ತವೆ: ನೀನು ನಿನ್ನನ್ನೇ ಮರೆತಿದ್ದೀಯ. ಯೋಗ ಅಂದ್ರೆ ಕೇವಲ ಆಸನ ಮಾಡೋದು ಅಲ್ಲ. ಯೋಗ ಅಂದ್ರೆ ನಿನ್ನನ್ನೇ ಮತ್ತೆ ನಿನ್ನೊಡನೆ ಸಂಪರ್ಕ ಮಾಡೋದು, ನಿನ್ನ ಉಸಿರನ್ನ ಕೇಳೋದು, ನಿನ್ನ ಮನಸ್ಸಿನ ಶಬ್ದವನ್ನ ನಿಧಾನವಾಗಿ ಶಾಂತಗೊಳಿಸೋದು. ಪ್ರತಿದಿನ ಇಪ್ಪತ್ತು ನಿಮಿಷ ಯೋಗ ಮಾಡಿದ್ರೆ ಏನೂ ಆಗಲ್ಲ ಅಂತ ನಾವು ಅನಿಸ್ಕೊಳ್ತೇವೆ. ಆದರೆ ಇಪ್ಪತ್ತು ನಿಮಿಷ ಅಂದ್ರೆ ನಿನ್ನ ಜೀವನದ ದಿಕ್ಕೇ ತಿರುಗಿಸೋ ಶಕ್ತಿ ಇದೆ. ಬೆಳಗ್ಗೆ ಎದ್ದು ಮೊದಲು ಫೋನ್ ಹಿಡಿಯೋ ಬದಲು ನೆಲದ ಮೇಲೆ ಕುಳಿತು ಕಣ್ಣು ಮುಚ್ಚಿ ಮೂರು ಉಸಿರಾಟ ಮಾಡಿದ್ರೆ ನಿನ್ನ ಮೆದುಳಿಗೆ ಇವತ್ತು ಹೊಸ ದಿನ ಅನ್ನೋ ಸಂದೇಶ ಹೋಗುತ್ತೆ. ನಿನ್ನ ದೇಹಕ್ಕೆ ನೋವು ಬರ್ತಾ ಇದೆ ಅಂದ್ರೆ ಅದು ಶತ್ರು ಅಲ್ಲ, ಅದು ನಿನ್ನ ಗೆಳೆಯ. ನೀನು ತಪ್ಪು ದಾರಿಗೆ ಹೋಗ್ತಿದ್ದೀಯಾ ಅಂತ ನಿನಗೆ ಸೂಚನೆ ಕೊಡ್ತಿದೆ. ಬೆನ್ನು ನೋವು, ಕುತ್ತಿಗೆ ನೋವು, ತಲೆನೋವು, ಗ್ಯಾಸ್ಟ್ರಿಕ್, ನಿದ್ರೆ ಇಲ್ಲದಿರುವುದು, ಇವೆಲ್ಲವೂ ಒಂದೇ ಮೂಲದಿಂದ ಬರ್ತವೆ. ಅದು ನಮ್ಮ ಅಸ್ಥಿರ ಜೀವನ ಶೈಲಿ. ಯೋಗ ಮಾಡಿದ್ರೆ ರಕ್ತ ಸಂಚಲನ ಸರಿಯಾಗುತ್ತೆ, ಉಸಿರಾಟ ಗಾಢವಾಗುತ್ತದೆ, ಮನಸ್ಸು ನಿಧಾನವಾಗಿ ಶಾಂತವಾಗುತ್ತದೆ, ಕೋಪ ಕಡಿಮೆಯಾಗುತ್ತದೆ, ಆತಂಕ ಕಡಿಮೆಯಾಗುತ್ತದೆ, ನಿನ್ನೊಳಗೆ ಇರುವ ಭಯಗಳು ನಿಧಾನವಾಗಿ ಕರಗುತ್ತವೆ. ನೀನು ಗಮನಿಸಬಹುದು, ಯೋಗ ಮಾಡೋ ದಿನಗಳಲ್ಲಿ ನಿನ್ನ ಮಾತು ಮೃದುವಾಗಿರುತ್ತೆ. ನೀನು ಬೇಗ ಕೋಪಗೊಳ್ಳೋದಿಲ್ಲ, ಸಣ್ಣ ವಿಷಯಕ್ಕೂ ಮನಸ್ಸು ಕುಸಿಯೋದಿಲ್ಲ. ನಿನ್ನ ಪ್ರತಿಕ್ರಿಯೆ ಬದಲಾಗುತ್ತದೆ. ಪರಿಸ್ಥಿತಿಗೆ ತಕ್ಷಣ ಸ್ಪಂದಿಸುವ ಬದಲು ನೀನು ಉತ್ತರ ಕೊಡಲು ಕಲಿಯುತ್ತೀಯ. ಯೋಗದಿಂದ ದೇಹ ಬಾಗುತ್ತದೆ ಅಂತಲ್ಲ, ಮನಸ್ಸು ಕೂಡ ಬಾಗುತ್ತದೆ. ನಿನ್ನೊಳಗಿನ ಹಠ, ಅಹಂಕಾರ, ಅಸಹನೆ ನಿಧಾನವಾಗಿ ಕರಗುತ್ತವೆ. ಇದು ಮಾಯಾಜಾಲ ಅಲ್ಲ, ಇದು ನಿಯಮಿತ ಅಭ್ಯಾಸದ ಶಕ್ತಿ. ನೀನು ಇವತ್ತು ಪ್ರಾರಂಭಿಸಿದ್ರೆ ಒಂದು ವಾರದ ನಂತರ ನಿನ್ನ ಉಸಿರಾಟ ಬದಲಾಗುತ್ತದೆ. ಒಂದು ತಿಂಗಳ ನಂತರ ನಿನ್ನ ನಿದ್ರೆ ಬದಲಾಗುತ್ತದೆ. ಮೂರು ತಿಂಗಳ ನಂತರ ನಿನ್ನ ಜೀವನದ ದೃಷ್ಟಿಕೋನವೇ ಬದಲಾಗುತ್ತದೆ. ನಿನ್ನ ಸುತ್ತಲೂ ಇರುವ ಎಲ್ಲರಿಗೂ ನಿನ್ನಲ್ಲಿ ಬದಲಾವಣೆ ಕಾಣಿಸತೊಡಗುತ್ತದೆ. ನೀನು ಕಡಿಮೆ ಮಾತಾಡ್ತೀಯ, ಆದ್ರೆ ನಿನ್ನ ಮಾತಿಗೆ ತೂಕ ಬರುತ್ತೆ. ನೀನು ಹೆಚ್ಚು ನಗತೀಯ, ಆದ್ರೆ ಅದು ನಿಜವಾದ ನಗುವಾಗಿರುತ್ತೆ. ನೀನು ತೂಕ ಕಡಿಮೆ ಮಾಡಬೇಕು ಅಂದ್ರೆ ಕಷ್ಟಪಟ್ಟು ಜಿಮ್ ಮಾತ್ರ ಸಾಲದು. ಯೋಗ ನಿನ್ನ ಹಾರ್ಮೋನ್ ವ್ಯವಸ್ಥೆಯನ್ನೇ ಸರಿಪಡಿಸುತ್ತದೆ. ಮೆಟಬಾಲಿಸಂ ಸರಿಯಾಗುತ್ತದೆ. ಹಸಿವು ನಿಯಂತ್ರಣಕ್ಕೆ ಬರುತ್ತೆ. ಅತಿಯಾಗಿ ತಿನ್ನೋ ಅಭ್ಯಾಸ ನಿಧಾನವಾಗಿ ಹೋಗುತ್ತೆ. ನಿನ್ನ ದೇಹ ನಿನ್ನ ಮಾತು ಕೇಳೋದಿಲ್ಲ, ಆದರೆ ನಿನ್ನ ಅಭ್ಯಾಸವನ್ನ ನೋಡುತ್ತದೆ. ನೀನು ಪ್ರತಿದಿನ ಯೋಗ ಮಾಡಿದ್ರೆ ದೇಹ ಹೇಳುತ್ತದೆ, ಈಗ ನನಗೆ ಕಾಳಜಿ ಸಿಗ್ತಿದೆ. ಆಗ ಅದು ನಿನ್ನನ್ನು ಕಾಪಾಡಲು ಪ್ರಾರಂಭಿಸುತ್ತದೆ. ನಾವೆಲ್ಲರೂ ಬೇರೆ ಬೇರೆ ದೇವರನ್ನ ಪೂಜಿಸ್ತೇವೆ. ಆದರೆ ಪ್ರತಿದಿನ ನೀನು ನಿನ್ನದೇ ದೇಹಕ್ಕೆ ಗೌರವ ಕೊಡುವುದೇ ನಿಜವಾದ ಪೂಜೆ. ಒಂದು ದಿನ ಯೋಗ ಬಿಟ್ಟುಬಿಟ್ಟರೂ ಏನೂ ಆಗಲ್ಲ ಅಂತ ಅನಿಸಬಹುದು. ಆದರೆ ಒಂದು ದಿನ ಬಿಟ್ಟುಬಿಟ್ಟಾಗ ನೀನು ನಿನ್ನೊಡನೆ ಮಾಡಿಕೊಂಡ ಒಪ್ಪಂದವನ್ನ ನೀನೇ ಮುರಿದಂತಾಗುತ್ತದೆ. ನಿನ್ನ ಮೇಲೆ ನಿನಗೆ ಇರುವ ನಂಬಿಕೆಗೆ ಬಿರುಕು ಬೀಳುತ್ತದೆ. ಯೋಗ ನಿನ್ನನ್ನು ಪರಿಪೂರ್ಣ ಮಾಡೋದಿಲ್ಲ, ಆದರೆ ನಿನ್ನೊಳಗಿನ ಅಪೂರ್ಣತೆಯನ್ನ ಒಪ್ಪಿಕೊಳ್ಳುವ ಶಕ್ತಿಯನ್ನ ಕೊಡುತ್ತದೆ. ಅದು ನಿನ್ನ ದೊಡ್ಡ ಗೆಲುವು. ನೀನು ಬದಲಾವಣೆ ಬೇಕು ಅಂದ್ರೆ ದೊಡ್ಡ ತೀರ್ಮಾನಗಳ ಅವಶ್ಯಕತೆಯಿಲ್ಲ. ಇವತ್ತು ಈ ಕ್ಷಣದಿಂದ ಹತ್ತು ನಿಮಿಷ ಕಣ್ಣು ಮುಚ್ಚಿ ಉಸಿರಾಟ ಆರಂಭಿಸು. ಅಷ್ಟೇ. ಕೊನೆಯಲ್ಲಿ ಒಂದು ಮಾತು. ಈ ಜೀವನದಲ್ಲಿ ನೀನು ಎಲ್ಲವನ್ನೂ ಕಳೆದುಕೊಳ್ಳಬಹುದು. ಹಣ, ಸ್ಥಾನ, ಜನ, ಸಮಯ. ಆದರೆ ನೀನು ನಿನ್ನ ಆರೋಗ್ಯ ಕಳೆದುಕೊಂಡ್ರೆ ಮತ್ತೆ ಎಲ್ಲವನ್ನೂ ಕೊಂಡುಕೊಳ್ಳಲು ಏನೂ ಉಳಿಯೋದಿಲ್ಲ. ಹೀಗಾಗಿ ನಾಳೆಯಲ್ಲ, ಸೋಮವಾರ ಅಲ್ಲ, ಹೊಸ ವರ್ಷ ಅಲ್ಲ, ಈ ಕ್ಷಣದಿಂದಲೇ ಪ್ರತಿದಿನ ಯೋಗವನ್ನ ನಿನ್ನ ಜೀವನದ ಭಾಗವಾಗಿಸು. ನಿನ್ನ ದೇಹ ನಿನ್ನನ್ನು ಧನ್ಯವಾದ ಹೇಳುವ ದಿನ ದೂರದಲ್ಲಿಲ್ಲ.